Welcome back to Revathi Kannada vlogs channel. Friends, ನಾನಿವತ್ತು ಯಾವುದ್ರ ಬಗ್ಗೆ ಮಾತಾಡೋಕ್ಕೆ ಬಂದಿದ್ದೀನಿ ಅಂದರೆ, ನಾಡ್ದು ಅಮಾವಾಸ್ಯೆ ಇದೆ ಅಲ್ವಾ? ಅಮಾವಾಸ್ಯೆ ದಿವಸ ಮತ್ತು ಹಿಂದಿನ ದಿವಸ ಯಾವುದೆಲ್ಲ ಕೆಲಸ ನಾವು ಲೇಡೀಸು ಮಾಡಬಾರ್ದು, ಗೃಹಿಣಿಯರು, ಮನೇಲಿ ಇರುವಂಥ ಗೃಹಿಣಿಯರು ಈ ತಪ್ಪುಗಳನ್ನು ಮಾಡಬಾರ್ದು. ಮಾಡಿದ್ರೆ ನೀವು ಅಂದ್ಕೊಂಡಿರೋದು ಯಾವುದೂ ಆಗಲ್ಲ. ಆರೋಗ್ಯ ಸಮಸ್ಯೆ ಆಗಿರ್ಬೋದು, ದುಡ್ಡಿನ ಸಮಸ್ಯೆ ಆಗಿರ್ಬೋದು, ಪ್ರತಿ ಸತಿ ಬರ್ತಾ ಹೋಗುತ್ತೆ. ನಾನು ದುಡ್ಡಿನ ಸಮಸ್ಯೆನೂ ಹೇಳೋದಿಲ್ಲ, ಆರೋಗ್ಯ ಸಮಸ್ಯೆ ತುಂಬ ಜಾಸ್ತಿ ಆಗುತ್ತೆ. ನಮಗೆ ಆರೋಗ್ಯ ಇದ್ದರೆ ತಾನೇ ನಾವು ಕೆಲಸನ ಚೆನ್ನಾಗಿ ಮಾಡೋಕ್ಕಾಗೋದು. ಹಾಗಾಗಿ ನಾನು ಈ ವಿಡಿಯೋದಲ್ಲಿ ಏನು ಹೇಳ್ತಿದ್ದೀನಿ ಅಂದರೆ, ಅಮಾವಾಸ್ಯೆ ದಿವಸ ನಾವು ಲೇಡೀಸು ಏನು ತಪ್ಪುಗಳನ್ನು ಮಾಡಬಾರ್ದು, ಅಮಾವಾಸ್ಯೆ ದಿವಸ ಮತ್ತು ಹಿಂದಿನ ದಿವಸ ಮುಂದಿನ ದಿವಸ ಏನು ತಪ್ಪುಗಳನ್ನು ಮಾಡಬಾರ್ದು ಅಂತೇಳಿ ನಾನು ರೆಮಿಡಿ ಫಾಲೋ ಮಾಡಿ ನಂಗೆ ಸಕ್ಸಸ್ ಆಗಿರೋದಕ್ಕೆ ನಿಮಗೆ ಹೇಳ್ತಾ ಇದ್ದೀನಿ. ಫ್ರೆಂಡ್ಸ್, ಯಾರಾದರೂ ಹೊಸಬ್ರು ಈ ಚಾನಲ್ನ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋಕ್ಕೊಂದು ಲೈಕ್ ಕೊಡಿ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡೋಣ. ಮಾಡಿ ನಿಮಗೆ ಏನಾದರೂ ತುಂಬ ಫ್ರೀ ಆಗಿದ್ದೀರಾ ನೀವು ಅಂತಂದರೆ, ಆದಷ್ಟು ಅಮಾವಾಸ್ಯೆಗೆ ಒಂದು ವಾರ ಮುಂಚೆನೆ ನೀವು ಮನೆ ಕ್ಲೀನನ್ನು ಮಾಡ್ಕೊಳ್ಳಿ. ಅಂದರೆ ಬಲೆಯನ್ನು ಹೊಡ್ಕೊಳ್ಳೋದಾಗಿರ್ಬೋದು, ಅಡುಗೆ ಮನೆ ಕ್ಲೀನ್ ಮಾಡ್ಕೊಳ್ಳೋದಾಗಿರ್ಬೋದು, ಬಟ್ಟೆನೆಲ್ಲ ಕ್ಲೀನ್ ಮಾಡ್ಕೊಳ್ಳೋದಾಗಿರ್ಬೋದು ಮಾಡಿ. ಅಮಾವಾಸ್ಯೆ ಪೂಜೆ ಮಾಡ್ತಿದ್ದೀವಿ ಅಂದರೆ ನಾವು ಸ್ವಚ್ಛವಾಗಿ ಮಾಡಬೇಕಾಗತ್ತೆ. ಯಾಕಂದರೆ ಲಕ್ಷ್ಮಿಗೆ ಸ್ವಚ್ಛತೆ ತುಂಬ ಇಷ್ಟ. ಅವಳು ಎಲ್ಲಿ ಸ್ವಚ್ಛತೆ ಇರುತ್ತೋ, ಎಲ್ಲಿ ಕ್ಲೀನ್ ಇರುತ್ತೋ ಅಲ್ಲಿ ಬರ್ತಾಳೆ. ನೀವು ಒಂದು ವಾರ ಮುಂಚೆ ಆದಷ್ಟು, ನಾನು ಹೇಗೆ ಮಾಡ್ತೀನಿ ಅಂದರೆ, ನಾನು ಟೈಲರಿಂಗ್ ಕೆಲಸ ಮಾಡೋದ್ರಿಂದ ನಾನು ಒಂದು 10 ದಿವಸ ಇರುವಾಗಲೇ ಸ್ವಲ್ಪ ಸ್ವಲ್ಪ ಕ್ಲೀನ್ ಮಾಡ್ಕೊಳ್ತೀನಿ. ಒಂದೊಂದು ಜಾಗ ಒಂದೊಂದು ದಿವಸ ಅಂತೇಳಿ ಕ್ಲೀನ್ ಮಾಡಿಕೊಂಡು ಅಮಾವಾಸ್ಯೆಗೆ ಒಂದೆರಡು ದಿನದಲ್ಲಿ ಎಲ್ಲ ಮುಗಿಸ್ಕೊಬಿಡ್ತೀನಿ. ಯಾಕಂದರೆ ನಾವು ಎನಿ ಟೈಮ್ ಬ್ಯುಸಿ ಇರೋದ್ರಿಂದ ಒಂದೇ ದಿವಸ ಮಾಡೋಕೆ ಇಟ್ಕೊಳ್ತೀವಿ ಅಂದರೆ ಅವತ್ತೇ ಏನಾದರೂ ಬಟ್ಟೆ ಅರ್ಜೆಂಟ್ ಇದ್ದರೆ ನಮಗೆ ಕೆಲಸಗಳನ್ನು ಮಾಡೋಕ್ಕಾಗಲ್ಲ. ಇದು ಅಮಾವಾಸ್ಯೆ ಹಿಂದೆ ಹೇಗೆ ನಾವು ರೆಡಿ ಮಾಡ್ಕೊಳ್ಳೋದು ಅಂತ. ಹಾಗೆ ಅಮಾವಾಸ್ಯೆ ನಾಳೆ ಅಂದರೆ ಇವತ್ತಿನ ದಿವಸ ದೇವ್ರ ರೂಮು ಸ್ವಚ್ಛ ಮಾಡ್ಕೊಳ್ಳಿ, ಹಾಗೆ ಪೂರ್ತಿ ಕ್ಲೀನ್ ಮಾಡ್ಕೊಳ್ಳಿ. ಎಲ್ಲರೂ ಜೇಡರ್ ಬಲೆ ಇದ್ದರೆ ಏನೇ ಇದ್ರು, ಮತ್ತು ದೇವ್ರ ಪಾತ್ರೆಗಳಿರುತ್ತೆ ಅದನ್ನೆಲ್ಲ ತೊಳೆದು ಇಟ್ಕೊಳ್ಳಿ. ತುಂಬ ಜನ ಅಮಾವಾಸ್ಯೆ ದಿವಸ ದೇವ್ರ ರೂಮ್ ಕ್ಲೀನ್ ಮಾಡೋದಾಗಿರ್ಬೋದು, ದೇವ್ರ ಪಾತ್ರೆಗಳನ್ನು ತೊಳೆಯೋದಾಗಿರ್ಬೋದು, ಮನೆ ಕ್ಲೀನ್ ಮಾಡೋದಾಗಿರ್ಬೋದು, ಅವರೆಲ್ಲ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಸಂಜೆ ಪೂಜೆ ಮಾಡ್ತಾ ಇರ್ತಾರೆ. ಸಂಜೆ ಪೂಜೆ ಮಾಡಿದ್ರೂ ಒಳ್ಳೇದೇ, ಆದರೆ ಅಮಾವಾಸ್ಯೆ ದಿವಸ ನೀವು ಜೇಡರ ಬಲೆ ಹೊಡೆಯೋದಾಗಿರ್ಬೋದು, ಮನೆ ಕ್ಲೀನ್ ಮಾಡೋದಾಗಿರ್ಬೋದು, ವಿಪರೀತ ಕ್ಲೀನ್ ಮಾಡೋದು ಮಾಡೋಕ್ಕೆ ಹೋಗ್ಬೇಡಿ. ಅಮಾವಾಸ್ಯೆ ಹಿಂದೆ 2-3 ದಿವಸದೊಳಗೇನೆ ಆ ಕೆಲಸಗಳನ್ನೆಲ್ಲ ಮುಗಿಸ್ಕೊಂಬಿಡಿ. ಮತ್ತು ಅಮಾವಾಸ್ಯೆ ದಿವಸ ನೀವು ಬೆಳಗ್ಗಿನ ಜಾವ ಬ್ರಾಹ್ಮಿ ಮುಹೂರ್ತ ಅಂತಾರೆ, ಆ ಟೈಮಲ್ಲಿ ಏನಾದರೂ ಪೂಜೆ ಮಾಡಿದ್ರೆ ತುಂಬ ಒಳ್ಳೆಯದು. ಹಾಗೆ ಏನಾದರೂ ಪ್ರಸಾದವನ್ನು ಮಾಡಿಟ್ಟರು ಸಹಿತ ಆ ತಾಯಿ ಲಕ್ಷ್ಮಿಗೆ ತುಂಬ ಒಳ್ಳೇದು. ಏನೂ ಆಗಲಿಲ್ಲ ಅಂದರೆ ನೀವು ಅನ್ನ ಮಾಡಿಬಿಟ್ಟು ಮೊಸರು ಹಾಕ್ಬಿಟ್ಟು ಮೊಸರನ್ನನೂ ಇಡ್ಬೋದು, ಹಾಗೆ ತುಪ್ಪದ ಅನ್ನನೂ ಇಡ್ಬೋದು. ಚೆನ್ನಾಗಿ ಪೂಜೆ ಮಾಡಬೇಕು ಅಮಾವಾಸ್ಯೆ ದಿವಸ. ಹಾಗೆ ಅಮಾವಾಸ್ಯೆ ದಿವಸ ಬೆಳಗ್ಗೆ ಸೂರ್ಯೋದಯ ಆಗೋದಕ್ಕಿಂತ ಮುಂಚೆ ನಾವು ಮನೆ ಹೆಂಗಸರು ಎದ್ದಿರಬೇಕು. ಹಾಗೆ ಮನೆ ಮುಂದೆ ರಂಗೋಲಿ ಆಗಿರ್ಬೋದು. ನಮಗೆ ತುಂಬ ಮೇಡಮ್ ಪ್ರತಿ ತಿಂಗಳು ಅಮಾವಾಸ್ಯೆ ಬರ್ತಾ ಇರುತ್ತೆ, ಇದೇ ರೀತಿ ಮಾಡಿ ಒಂದು ಹಬ್ಬದ ಕಳೆ ಇರಬೇಕು. ಅಮಾವಾಸ್ಯೆ ದಿವಸ ಅಂದರೆ ಒಂದು ಹಬ್ಬದ ಕಳೆ ಇದ್ದಾಗ ನಮ್ಮ ಮನೇಲಿ ಒಂದು ಪಾಸಿಟಿವ್ ಎನರ್ಜಿ ಇರುತ್ತೆ. ಪದೇ ಪದೇ ಹುಷಾರು ತಪ್ತಾ ಇರ್ತಾರೆ ಮಕ್ಕಳಾಗಿರ್ಬೋದು, ನೀವಾಗಿರ್ಬೋದು, ಯಾವಾಗಲೂ ಹುಷಾರಿಲ್ಲ ಹುಷಾರಿಲ್ಲ ಅನ್ನೋರು ನಿಜವಾಗ್ಲೂ ನೀವು ಅಮಾವಾಸ್ಯೆಗೆ ಈ ರೀತಿ ಪೂಜೆಗಳನ್ನು ಮಾಡ್ಕೊಳ್ಳಿ. ತುಂಬ ಜೋರಾಗಿ ಅಷ್ಟು ಇಷ್ಟು ಅಂತಾರೆ, ನಿಮ್ಮ ಕೈಲಿ ದೇವರು ಎಷ್ಟು ಕೊಟ್ಟಿರ್ತಾನೋ ಅಷ್ಟೇ ಕ್ಲೀನ್ನೆಸ್ ಅಂದರೆ ಕ್ಲೀನಾಗಿ ದೇವ್ರ ರೂಮ್ ಆಗಿರ್ಬೋದು, ಮನೇನಾಗಿರ್ಬೋದು ಕ್ಲೀನಾಗಿ ಇಟ್ಕೊಂಡು ಪೂಜೆ ಮಾಡೋದ್ರಿಂದ ನಮಗೆ ಅಮಾವಾಸ್ಯೆ ತುಂಬ ವರ್ಕ್ ಆಗುತ್ತೆ. ಫ್ರೆಂಡ್ಸ್, ನಾನು ಹೀಗೆ ಒಂದು ವಿಡಿಯೋ ನೋಡ್ತಾ ಇರುವಾಗ ನನಗೆ ಒಂದು ವಿಡಿಯೋದಲ್ಲಿ ಹೇಳಿದ್ರು, ಅಮಾವಾಸ್ಯೆ ದಿವಸ ಸಂಜೆ ಊಟ ಬಿಡಬೇಕು ಅಂತ ಹೇಳ್ಬಿಟ್ಟು. ನಾವು ಅಮಾವಾಸ್ಯೆ ದಿವಸ ಪೂಜೆ ಮಾಡ್ತೀವಿ, ಬೆಳಗ್ಗೆ ಒಂದು ಉಪ್ಪಿಟ್ಟು ಅವಲಕ್ಕಿನೋ ಇನ್ನೇನೋ ಒಂದು ಮುಸ್ರೆ ಅಲ್ದೇನೆ ತಿಂದ್ಬಿಟ್ಟು ಪೂಜೆ ಮಾಡಿ ಮಧ್ಯಾಹ್ನ ಒಳ್ಳೆ ರೀತಿಯಲ್ಲಿ ಊಟ ಮಾಡಿರ್ತೀವಿ. ಸಂಜೆ ನಾವು ಊಟ ಫಲಹಾರ ಅಂದರೆ ಉಪ್ಪಿಟ್ಟು ತಿನ್ನೋರು ತಿನ್ಬೋದು, ಇಲ್ಲ ಹಣ್ಣು ಏನಾದರೂ ತಿನ್ಕೊಂಡು ಇರ್ಬೋದು. ಈ ರೀತಿ ಮಾಡೋದ್ರಿಂದ ತುಂಬ ಒಳ್ಳೇದಾಗುತ್ತೆ, ಮಾಡಿ ಅಂತ ನಾನೊಂದು ವಿಡಿಯೋದಲ್ಲಿ ನೋಡಿದ್ದೆ. ಅದು ನಾನು ರೆಮಿಡಿ ಫಾಲೋ ಮಾಡಿದೆ, ತುಂಬ ಒಳ್ಳೇದಾಗಿದೆ. ಯಾಕಂದರೆ ಇದು ಯಾಕೆ ಹೇಳ್ತಿದ್ದೀನಿ ಅಂತಂದರೆ, ನನಗೆ ನಮ್ಮಮ್ಮ ತಮ್ಮ ಅವರು ತೀರೋದಾಗ ಪ್ರತಿ ಅಮಾವಾಸ್ಯೆ ಹಿಂದಿನ ದಿವಸ ನನಗೆ ಸ್ವಲ್ಪ ಹುಷಾರಿಲ್ದಂಗೆ ಆಗ್ತಿತ್ತು. ಹಾಗೆ ನನಗೆ ಏನಾದರೂ ತಿಂಡಿ ಊಟ ಮಾಡಿದಾಗ ಡೈಜೆಷನ್ ಆಗ್ತಾನೆ ಇರಲಿಲ್ಲ, ತುಂಬಾ ಹುಷಾರಿಲ್ದಂಗೆ ಆಗ್ತಾಯಿತ್ತು. ಮತ್ತು ಏನಾದರೂ ಅಡುಗೆ ಮಾಡಿಟ್ಟು ಸಹಿತ ಹಾಳಾಗ್ತಿತ್ತು. ಈಗ ನಾನು ಏನು ಮಾಡಬೇಕು ಅಂತೇಳಿ ನಂಗೆ ತುಂಬಾ ಹುಷಾರಿರ್ತಿರ್ಲಿಲ್ಲ. ಈ ತಿಂಗಳು ನಾನು ಅಮಾವಾಸ್ಯೆ 2 ದಿನ ಇದ್ದಾಗ ಹುಷಾರು ತಪ್ಪಿ ಸರಿ ಮಾಡ್ಕೊಳ್ಳೋದಕ್ಕೆ ಒಂದು ವಾರ ಆಗ್ತಿತ್ತು. ನಂತರ ಏನು ಮಾಡೋದಂತ ಗೊತ್ತಾಗ್ತಿರಲಿಲ್ಲ. ಒಂದು ವಿಡಿಯೋದಲ್ಲಿ ನಾನು ನೋಡಿದೆ, ಅಂದರೆ ನೀವು ಅಮಾವಾಸ್ಯೆ ದಿವಸ ಈ ರೀತಿ ಊಟ ಸಂಜೆ ಫಲಹಾರ ಮಾಡಿದ್ರೆ, ಪೂಜೆ ಮಾಡಿದ್ರೆ, ತುಂಬ ಮನೆ ದೇವರಿಗೆ ನೀವು ಒಂದು ಪೂಜೆ ಮಾಡಿದ್ರೆ, ಲಕ್ಷ್ಮೀ ದೇವಿಗೆ ಒಂದು ಪೂಜೆ ಮಾಡಿದ್ರೆ, ಹಿರಿಯರಿಗೆ ಒಂದು ಪೂಜೆ ಮಾಡಿದ್ರೆ ತುಂಬ ಒಳ್ಳೇದಾಗತ್ತೆ ಅಂತ ನಂಗೊಂದು ವಿಡಿಯೋದ ನಾನು ಅದನ್ನು ರೆಮಿಡಿ ಫಾಲೋ ಮಾಡಿದೆ. ಹಾಗೆ ನಾನು ಅಮಾವಾಸ್ಯೆ ದಿವಸ ನಾನ್ ವೆಜ್ಜು ಸಹಿತ ತಿಂತಾ ಇದ್ದೆ ಮೊದಲೆಲ್ಲ. ನನಗೆ 10 ವರ್ಷದಿಂದ ಅಮಾವಾಸ್ಯೆ ಅಂದರೆ ಏನು, ಅದು ಪೂಜೆ ಮಾಡಬೇಕಾ ಬಿಡಬೇಕಾ, ಅದು ನಿಜವೂ ಗೊತ್ತಿಲ್ಲ ಫ್ರೆಂಡ್ಸ್ ನನಗೆ. ಆಗ ನಾನು ತುಂಬ ಕಷ್ಟ ನಷ್ಟಗಳು ಅನುಭವಿಸಿದೆ. ಮನೇಲಿ ಜಗಳ ಆಗ್ತಾಯಿತ್ತು, ಕಿರಿಕಿರಿ ಆಗ್ತಾಯಿತ್ತು. ಏನೋ ಒಂದು ನಾವು ಎಷ್ಟೇ ಮನೇಲಿ ಜಗಳ ಆಗಬಾರ್ದು ಅಂತ ಹೇಳಿ ಇದ್ರೂ ಸಹಿತ ಏನಾದರೂ ಒಂದು ಕಾರಣಕ್ಕೆ ಜಗಳ ಆಗ್ತಿತ್ತು, ಕಿರಿಕಿರಿ ಆಗ್ತಿತ್ತು. ನಾನು ಅದೇ ಅಮಾವಾಸ್ಯೆ ದಿವಸ ನಾನ್ ವೆಜ್ ಬಿಟ್ಟೆ. ಹಾಗೆ ಪೂಜೆ ಬೆಳಗ್ಗೆ ಎಷ್ಟೇ ಅರ್ಜೆಂಟ್ ಬಟ್ಟೆ ಹೊಲಿಯೋದಿದ್ರು ಬೆಳಗ್ಗೆ ಬೇಗನೆ ಒಂದು ಪೂಜೆ ಮಾಡೋದು, ನಂತರ ತಿಂಡಿ ತಿನ್ನೋದು, ನಂತರ ಮಧ್ಯಾಹ್ನ ಟೈಮಲ್ಲಿ ಅಮಾವಾಸ್ಯೆ ದಿವಸ ಮಲಗಬೇಡಿ. ತುಂಬ ಜನ ನಾನು ನೋಡಿದ್ದೀನಿ, ಅವರು ಬೆಳಗ್ಗೆ ತಿಂಡಿ, ಮಧ್ಯಾಹ್ನ ಊಟ ಪ್ರತಿಯೊಂದು ಮುಗಿಸಿ ಮಧ್ಯಾಹ್ನ ನಿದ್ದೆ ಎಲ್ಲ ಹೊಡೆದು ಸಂಜೆ 7 ಗಂಟೆಗೆ ಸ್ನಾನ ಮಾಡಿ ರಾತ್ರಿ 9 ಗಂಟೆ ಪೂಜೆ ಮಾಡ್ತಾರೆ. ಯಾವತ್ತೂ ಈ ತಪ್ಪು ಮಾಡಬೇಡಿ. ನೀವು ಸಂಜೆ ಪೂಜೆ ಮಾಡಿ, ಅಮಾವಾಸ್ಯೆ ದಿನ ಸಂಜೆ ಪೂಜೆ ಮಾಡಿದ್ರೆ ತುಂಬ ಒಳ್ಳೇದೇ. ಆದರೆ ಇಡೀ ದಿನ ತುಂಬ ಕೆಲಸ ಇತ್ತು, ಪಾಪ ಒಂದು ನಿಮಿಷ ಪುರ್ಸೋತಿಲ್ಲ, ಬ್ಯುಸಿ ಇದ್ದಾಗ ದೇವರು ಕೆಲಸ ಬಿಟ್ಬಿಟ್ಟು ನಂಗೆ ಪೂಜೆನೇ ಮಾಡ್ತಾ ಇರಿ ಅಂತ ಯಾವ ದೇವರು ಹೇಳೋದಿಲ್ಲ. ನಮ್ಮ ಕೆಲಸನೇ ದೇವರಾಗಿರುತ್ತೆ. ಆ ಟೈಮಲ್ಲಿ ನೀವು ಸಂಜೆ ಪೂಜೆ ಮಾಡ್ಕೋಬೋದು. ಆದರೆ ಆರಾಮಾಗಿದ್ದೀನಿ ನಾನು, ಹೌಸ್ ವೈಫ್ ಆಗಿದ್ದೀನಿ, ಹಾಗೆ ನಂಗೆ ಸ್ವಲ್ಪ ಟೈಮ್ ಇದೆ ಅನ್ನೋರು ಬೆಳಗ್ಗೆ ನೀವು ಬೇಗನೆ ಪೂಜೆ ಮಾಡ್ಕೊಳ್ಳಿ. ಹಾಗೆ ಮಧ್ಯಾಹ್ನ ಏನಾದರೂ ಒಂದು ಮಾಡ್ತಾ ಇರಿ, ಒಂದು ಕೆಲಸ ಮಾಡ್ತಾ ಇರಿ ಮನೇಲಿ, ಬಿಟ್ಟು ನಿದ್ದೆ ಹೊಡೆಯೋದು ಮಲಗೋದು ಮಾಡಬೇಡಿ. ಆದಷ್ಟು ಅಮಾವಾಸ್ಯೆ ದಿವಸ ಮಧ್ಯಾಹ್ನ ನಿದ್ದೆ ಮಾಡೋದನ್ನ ಸ್ವಲ್ಪ ಅವಾಯ್ಡ್ ಮಾಡಿ ಅಂತ ಹೇಳ್ತೀನಿ. ಆದಷ್ಟು ಅಮಾವಾಸ್ಯೆ ದಿನ ಸಂಜೆ ನೀವು ಫಲಹಾರ ಮಾಡಿಕೊಟ್ರೆ ತುಂಬ ಒಳ್ಳೆಯದು. ನಿಮ್ಮ ಹಿರಿಯರು ಇರ್ತಾರಲ್ವ, ಅವರಿಗೆ ನೀವು ಒಂದು ಅಂದರೆ ಮರ್ಯಾದೆ ಕೊಟ್ಟಂಗಾಗತ್ತೆ. ತುಂಬಾ ಒಳ್ಳೇದು. ಈ ರೆಮಿಡಿ ಮಾತ್ರ ತುಂಬಾ ನನಗೆ ವರ್ಕ್ ಆಗಿದೆ. ಆಮೇಲೆ ನಂಗೆ ಆರೋಗ್ಯ ಸಮಸ್ಯೆನೂ ಚೆನ್ನಾಗಾಯಿತು. ಹಾಗೆ ಒಂದು ಒಳ್ಳೆ ರೀತಿಯಲ್ಲೂ ನಾವು ಚೆನ್ನಾಗಿ ಆದ್ವಿ ಅಂತ ಹೇಳ್ಬೋದು. ಮೊದಲು ತುಂಬ ಕಿರಿಕಿರಿ, ಜಗಳ, ಆ ರೀತಿ ಅಮಾವಾಸ್ಯೆ ಹಿಂದಿನ ದಿವಸ ಮುಂದಿನ ದಿವಸ ತುಂಬ ನಾನು ಕಣ್ಣೀರು ಹಾಕ್ತೇನೆ ಮಲಗಿದ ದಿವಸನೇ ಇಲ್ಲ ಫ್ರೆಂಡ್ಸ್. ಹಾಗಾಗಿ ಈ ಅಮಾವಾಸ್ಯೆ ದಿವಸ ನಾನು ಈ ರೀತಿ ಎಲ್ಲ ಪೂಜೆಗಳನ್ನು ಮಾಡ್ಕೊಳ್ತಾ ಬಂದೆ. ಹಾಗೆ ಕಾಮಾಕ್ಷಿ ದೀಪ ಹಚ್ಚೋದಾಗಿರ್ಬೋದು, ಪೂಜೆನ ತುಂಬ ಚೆನ್ನಾಗಿ ಮಾಡೋದಾಗಿರ್ಬೋದು. ತುಂಬ ಅಂದರೆ ನೀವು ಇರೋ ಬರೋ ಟೈಮೆಲ್ಲ ಪೂಜೆಗೆ ಕೊಡಿ ಅಂತ ಹೇಳೋದಲ್ಲ, ಭಕ್ತಿ ಶ್ರದ್ಧೆಯಿಂದ ಕ್ಲೀನಾಗಿ ನೀವು ಪೂಜೆ ಮಾಡೋದು. ಒಂದು ಲಕ್ಷ್ಮೀ ಅಷ್ಟೋತ್ತರವನ್ನು ಓದೋದಾಗಿರ್ಬೋದು, ಮನೆ ದೇವರನ್ನ ಪ್ರಾರ್ಥನೆ ಮಾಡ್ಕೊಳ್ಳೋದಾಗಿರ್ಬೋದು, ನಮ್ಮ ಹಿರಿಯರನ್ನ ಪ್ರಾರ್ಥನೆ ಮಾಡ್ಕೊಳ್ಳೋದಾಗಿರ್ಬೋದು. ಅವರೆಲ್ಲರ ಆಶೀರ್ವಾದ ಇದ್ದರೆ ನಮಗೆ ನಿಜವಾಗೂ ನಾವು ಮಾಡೋ ಕೆಲಸದಲ್ಲಿ ಯಶಸ್ವಿ ಸಿಗತ್ತೆ ಅಂತ ಹೇಳ್ಬೋದು. ಹಾಗೆ ಅಮಾವಾಸ್ಯೆ ದಿವಸ ನೀವು ಮಕ್ಕಳು ಗಂಡು ಮಕ್ಕಳಿದ್ರೆ ಕಟಿಂಗ್ ಮಾಡೋದಕ್ಕೆ ಹೇಳಬೇಡಿ. ಹಾಗೆ ಹೆಣ್ಮಕ್ಳಾದರೆ ಎಣ್ಣೆ ಹಾಕಿ ಸ್ನಾನ ಮಾಡಬೇಡಿ. ಯಾಕಂದರೆ ಅಮಾವಾಸ್ಯೆ ದಿನ ಸ್ನಾನ ಮಾಡಿ ಪೂಜೆ, ತಲೆಗೆ ಸ್ನಾನ ಮಾಡಿ ಪೂಜೆ ಮಾಡಲೇಬೇಕಾಗತ್ತೆ. ತುಂಬ ಜನ ಎಣ್ಣೆ ಎಲ್ಲ ಹಚ್ಕೊಂಡು ನಂತರ ಸಂಜೆ ಸ್ನಾನ ಮಾಡ್ತಾರೆ. ಯಾವತ್ತೂ ಆ ಥರ ಮಾಡಬೇಡಿ. ಯಾಕಂದರೆ ತುಂಬ ಕಿರಿಕಿರಿ, ಅನಾರೋಗ್ಯ, ಈ ರೀತಿ ಸಮಸ್ಯೆಗಳು ಅಮಾವಾಸ್ಯೆ ದಿವಸ ನೀವು ಎಣ್ಣೆ ಹಚ್ಚಿ ಸ್ನಾನ ಮಾಡೋದ್ರಿಂದ ಬರುತ್ತೆ. ಹಾಗೆ ಆದಷ್ಟು ವೆಜಿಟೇರಿಯನ್ ಊಟ ಮಾಡೋದಕ್ಕೆ ಟ್ರೈ ಮಾಡಿ ಅಮಾವಾಸ್ಯೆ ದಿವಸ. ಯಾಕಂದರೆ ನಮ್ಮ ಮನೇಲಿ ಒಳ್ಳೇದಾಗಬೇಕು ಅನ್ನೋಂಗಿದ್ರೆ ನಾವು ಆದಷ್ಟು ವೆಜಿಟೇರಿಯನ್ ಊಟ ಮಾಡೋದನ್ನು ಅಭ್ಯಾಸ ಮಾಡ್ಕೋಬೇಕು. ನಾನು ಈ ರೀತಿ ಒಂದು 5-6 ವರ್ಷದಿಂದ ರೂಲ್ಸನ್ನು ಫಾಲೋ ಮಾಡ್ತಾ ಇದ್ದೀನಿ. ಇನ್ನು ನಾನು ಒಂದು ರೆಮಿಡಿ ಹೇಳಬೇಕು ಅಂದರೆ, ನಿಮ್ಮ ಹಿರಿಯರಿಗೆ ಏನಾದರೂ ನೀವು ಅವತ್ತು ಅಮಾವಾಸ್ಯೆ ದಿವಸ ಮಾಡಿರೋ ಅಡುಗೆನ ಪ್ರಾರ್ಥನೆ ಮಾಡಿ ಇಡುವಂಥದ್ದಾಗಿರ್ಬೋದು, ಅವರನ್ನ ಪ್ರಾರ್ಥನೆ ಮಾಡ್ಕೊಳ್ಳೋದನ್ನು ಮಾಡಿದ್ರೆ ಅಮಾವಾಸ್ಯೆ ನಿಮಗೆ ಒಂದು ಒಳ್ಳೆಯ ಒಂದು ಫಲನ ತಂದ್ಕೊಡುತ್ತೆ ಅಂತ ಹೇಳ್ಬೋದು ಫ್ರೆಂಡ್ಸ್. ಮತ್ತೆ ಒಂದು ಟಿಪ್ಸು ಅಂದರೆ, ನೀವು ಅಮಾವಾಸ್ಯೆ ದಿವಸ ಮನೇಲೆಲ್ಲ ಪೂಜೆ ಮಾಡಿದ್ರಿ, ಹತ್ರದಲ್ಲೇ ನಿಮಗೆ ದುರ್ಗಾಂಬ ದೇವರು, ಆಮೇಲೆ ಕಾಳಿಕಾಂಬ, ಮತ್ತು ನಮ್ಮನೆ ಹತ್ರ ಇದೆಯಲ್ಲ ಮಾರಮ್ಮ, ಇದೇ ದೇವರು ಫ್ರೆಂಡ್ಸ್. ಇದು ವರ್ಷ ಜಾತ್ರೆ ಇದ್ದಾಗ ಈ ಫೋಟೋ ತೆಗೆದಿದ್ದು. ಈ ರೀತಿ ನಿಮಗೆ ಶಕ್ತಿ ದೇವತೆ ಏನಾದರೂ ದೇವಸ್ಥಾನ ಇತ್ತು ಅಂದರೆ ಲಿಂಬೆಹಣ್ಣಿನ ದೀಪನ ಹಚ್ಚಿ ಬನ್ನಿ, ಅದು ತುಂಬ ವರ್ಕ್ ಆಗುತ್ತೆ ಅಮಾವಾಸ್ಯೆ ದಿವಸ. ಮಕ್ಕಳಿಲ್ಲ ಅನ್ನೋರಿಗೆ, ನಮ್ಮ ಮಕ್ಕಳು ಚೆನ್ನಾಗಿ ಓದಬೇಕು ಅನ್ನೋರಿಗೆ, ನಾವು ಮನೆ ಕಟ್ಟಬೇಕು ಅನ್ನೋರಿಗೆ, ಹಾಗೆ ನಾನು ಕೆಲಸದಲ್ಲಿ ಇಂಪ್ರೂವ್ಮೆಂಟ್ ಆಗಬೇಕು ಅನ್ನೋರಿಗೆ ತುಂಬ ವರ್ಕ್ ಆಗುತ್ತೆ. ನಿಂಬೆಹಣ್ಣನ್ನು ಉಲ್ಟಾ ತಿರ್ಸ್ಬಿಟ್ಟು ಅದರದ್ದೆಲ್ಲ ತೆಗ್ದ್ಬಿಟ್ಟು ಅದ್ರ ಒಳಗಡೆ ತುಪ್ಪದ ಬತ್ತಿ ಹಾಕಿ ಹಚ್ಚಿ ಬರೋದ್ರಿಂದ ನಿಮ್ಮ ಮನಸ್ಸು 9 ವಾರ ನೀವು ಶ್ರದ್ಧೆಯಿಂದ ಶುದ್ಧಾಚಾರದಿಂದ ಮಾಡಿದ್ರಿ ಅಂದರೆ ನೀವು ಏನು ಕೇಳ್ಕೊಂಡ್ರು ವರ್ಕ್ ಆಗುತ್ತೆ. ಅದೇ ಶಕ್ತಿ ದೇವಸ್ಥಾನದಲ್ಲಿ ಅಂದರೆ ಬನಶಂಕರಿ ದೇವಸ್ಥಾನ ಆಗಿರ್ಬೋದು, ಮಾರಿಕಾಂಬ ದೇವಸ್ಥಾನ ಆಗಿರ್ಬೋದು, ಕಾಳಿಕಾಂಬ ದೇವಸ್ಥಾನ ಆಗಿರ್ಬೋದು, ದುರ್ಗಾಂಬ ದೇವಸ್ಥಾನ ಆಗಿರ್ಬೋದು, ನಿಂಬೆಹಣ್ಣಿನ ದೀಪನ ನೀವು ಮನೆಯಲ್ಲೇ ಹಚ್ಚಕ್ಕೆ ಹೋಗ್ಬಿಡಿ. ಈ ಥರ ಶಕ್ತಿ ದೇವತೆ ದೇವಸ್ಥಾನದಲ್ಲಿ ಹಚ್ಚಿ. ಮತ್ತು ತುಂಬ ಜನ ಏನು ಮಾಡ್ತಿರ್ತಾರೆ ಅಂದರೆ ಮನೆಯಲ್ಲಿ ಅವರು ಪೂಜೆ ಪುನಸ್ಕಾರಗಳು ಮಾಡ್ತಾನೆ ಇರೋದಿಲ್ಲ, ಆದರೆ ದೇವಸ್ಥಾನಗಳಿಗೆ ತುಂಬ ಹೋಗ್ತಾ ಇರ್ತಾರೆ. ನಾವು ಮನೇಲಿ ಒಂದು ನಮ್ಮ ಮನೆ ದೇವ್ರ ಫೋಟೋ ಮತ್ತು ಗಣಪತಿ ಲಕ್ಷ್ಮಿ ವಿಗ್ರಹ ಇಟ್ಕೊಂಡು ಪೂಜೆ ಮಾಡಿದ್ರು ನೀಟಾಗಿ ಕ್ಲೀನಾಗಿ ಪೂಜೆ ಮಾಡಿ. ನೀವು ಮನೆ ದೇವರಿಗೆ ಪೂರ್ತಿ ಪೂಜೆ ಮಾಡಿದ ನಂತರ ದೇವಸ್ಥಾನಕ್ಕೆ ಈ ರೀತಿ ಲಿಂಬೆಹಣ್ಣಿನ ದೀಪ ಹಚ್ಚೋದಾಗ್ಲಿ, ಮತ್ತು ಹತ್ರದಲ್ಲಿ ನಿಮಗೆ ಯಾವ ದೇವಸ್ಥಾನ ಇದೆ ಅಮಾವಾಸ್ಯೆ ದಿವಸ ಹೋಗಿ ದರ್ಶನ ಮಾಡ್ಕೊಂಬರೋದನ್ನ ಮರಿಬೇಡಿ. ಯಾಕಂದರೆ ತುಂಬ ಅವತ್ತು ಒಂದು ಪಾಸಿಟಿವ್ ಎನರ್ಜಿ ಇರುತ್ತೆ. ಹಾಗೆ ನಾವು ಏನು ಮಾಡ್ತೀವಿ ಅಂದರೆ, ನಮ್ಮಲ್ಲಿ ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನ ಇದೆಯಲ್ಲ, ವೀಳ್ಯದೆಲೆ ಹಾರನ ಕೊಡ್ತೀವಿ. ವೀಳ್ಯದೆಲೆ ಹಾರನ ಕೊಡೋದ್ರಿಂದನೂ ಅಷ್ಟೇ, ನಿಮ್ಮ ಮನಸ್ಸಲ್ಲಿ ಏನಾದರೂ ಒಂದು ಒಳ್ಳೆ ಏನಾದರೂ ಆಸೆ ಆಕಾಂಕ್ಷೆಗಳಿದ್ರೂ ಸಹಿತ ಅದು ಈಡೇರುತ್ತೆ. ಆಂಜನೇಯ ಸ್ವಾಮಿ ನಮ್ಮ ನಮ್ಮ ಮನೆ ಹತ್ರ ಯಾವ ದೇವಸ್ಥಾನ, ಶಿವನ ದೇವಸ್ಥಾನ ಇದೆಯಾ, ಶಿವನ ದೇವಸ್ಥಾನಕ್ಕೆ ಹೋಗಿ ಬರೋದು ತುಂಬ. ಅದು ಸೋಮವಾರ ಅಮಾವಾಸ್ಯೆ ಬಂದರೆ ಅಂತೂ ಇನ್ನೂ ತುಂಬ ಒಳ್ಳೆಯದು. ಶುಕ್ರವಾರ ಅಮಾವಾಸ್ಯೆ ಬಂದರೆ ಅಂತೂ ನಮಗೆ ಲಕ್ಷ್ಮೀ ಪೂಜೆ ಮಾಡೋದಕ್ಕೆ ಇನ್ನೂ ಒಳ್ಳೆಯದು. ಹೀಗೆ ಒಂದೊಂದು ವಾರನೂ ಒಂದೊಂದು ದೇವತೆಗಳ ಒಂದು ಶಕ್ತಿ ಅನ್ನೋದು ಇದ್ದೇ ಇರುತ್ತೆ. ಇದನ್ನೆಲ್ಲ ಫಾಲೋ ಮಾಡಿ. ಹಾಗೆ ಇನ್ನೇನಾದರೂ ಕನ್ಫ್ಯೂಷನ್ ಇದ್ದರೆ ನನಗೆ ಕಮೆಂಟ್ ಮಾಡಿ, ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ. ಆದಷ್ಟು ಫ್ರೆಂಡ್ಸ್, ನೀವು ಅಮಾವಾಸ್ಯೆನ ಈ ರೀತಿ ಒಂದು ಪೂಜೆ ಮಾಡಿ ಕೆಲಸ ಮಾಡೋದ್ರಲ್ಲಿ ಕಳೀರಿ ಅಂತ ಹೇಳ್ತೀನಿ. ತಿಂಗಳ ಪೂರ್ತಿ ಕೆಲಸ ಮಾಡಿರ್ತೀವಿ, ಅಟ್ಲೀಸ್ಟ್ ತಿಂಗಳಿಗೆ ಒಂದು ದಿವಸ ಆದರೂ ನಾವು ಈ ರೀತಿ ಪೂಜೆ ಮಾಡಿ ದೇವಸ್ಥಾನಗಳ ಭೇಟಿ ಮಾಡಿದಾಗ ತುಂಬ ಒಳ್ಳೆಯದಾಗುತ್ತೆ. ಈ ರೆಮಿಡಿ ನಿಮಗೆಲ್ಲ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಹೊಸಬ್ರು ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲೇ ಮುಗಿಸ್ತಾ ಇದ್ದೀನಿ. ಎಲ್ಲರೂ ಶಿವರಾತ್ರಿ ಹಬ್ಬನ ಚೆನ್ನಾಗಿ ಆಚರಣೆ ಮಾಡಿ, ಹಾಗೆ ಶಿವನ ದರ್ಶನ ಮಾಡಿ, ಜಾಗರಣೆ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲೇ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ಬಾಯ್ ಫ್ರೆಂಡ್ಸ್.